tatvamasi ಪ್ರೇಕ್ಷಕರಿಗೆ ವೀಣಾ ಮಾಡೋ ವಂದನೆಗಳು. ಬನ್ನಿ, ಈ ವಾರದ ರಾಶಿ ಭವಿಷ್ಯದ ಬಗ್ಗೆ ನೋಡೋಣ. 5/1/2025ರಿಂದ 11/1/2025ರವರೆಗೂ ಇರುವಂಥ ಗ್ರಹಗಳ ಚಲನೆ ಮತ್ತು ಅದರ ಪ್ರಭಾವಗಳ ಬಗ್ಗೆ ಇವತ್ತು ಮಾತಾಡ್ತೀನಿ. ಮೊದಲನೇದಾಗಿ ಜ್ಯೋತಿಷ್ಯ ಪರವಾಗಿ ನಾವು ಗಮನಿಸುವಂಥ ಮುಖ್ಯ ದಿನಗಳು ಈ ವಾರದಲ್ಲಿ ಯಾವ್ದ್ಯಾವ್ದಿದೆ ಅಂದರೆ, 5ನೇ ತಾರೀಕು 5/1/2025ಕ್ಕೆ ತುಳುಷಷ್ಠಿ ಅಂತ ಹೇಳಿ ಒಂದು ಆಚರಣೆ ಮಾಡ್ತೀವಿ. ಈ ತುಳುಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಿನ ಅಭಿಷೇಕ ಮಾಡಿಸೋದ್ರಿಂದ ಕುಜದೋಷದಿಂದ ಮದುವೆ ನಿಧಾನ ಆಗೋರಿಗೆ ಕುಜದೋಷ ಕಡಿಮೆ ಆಗಿ ಮದುವೆ ಆಗೋಂಥ ಸಾಧ್ಯತೆ ಇದೆ. ಎರಡನೇದಾಗಿ 10ನೇ ತಾರೀಕು 10/1/2025ನೇ ದಿವಸ ವೈಕುಂಠ ಏಕಾದಶಿ ಆಚರಣೆ ಮಾಡಬೇಕು. ಇವತ್ತಿನ ದಿವಸ ನೀವು ಶ್ರೀನಿವಾಸ ದೇವ್ರ ದರ್ಶನ ಮಾಡೋದು ಮತ್ತು ಅನ್ನ ತಿನ್ನಬಾರ್ದು, ಹಾಲು ಹಣ್ಣು ತಗೋಬೋದು. ಈ ಆಚರಣೆ ಮಾಡೋದ್ರಿಂದ ನಿಮಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದಲೇ ಮಾಡಿರುವಂಥ ಪಾಪಗಳು ಕಡಿಮೆ ಆಗಿ ನೀವು ಅನುಭವಿಸುವಂಥ ಕರ್ಮಗಳು ಕಡಿಮೆ ಆಗುತ್ತೆ. ಆಮೇಲೆ 11ನೇ ತಾರೀಕು 11/1/2025 ಶನಿವಾರ ತ್ರಯೋದಶಿ ಬಂದಿರೋದ್ರಿಂದ ಇದನ್ನು ಶನಿ ತ್ರಯೋದಶಿ ಅಂತ ಕರಿತೀವಿ. ಈ ಶನಿ ತ್ರಯೋದಶಿಯ ದಿವಸ ಶಿವನ ಗುಡಿಗೆ ಬೆಳಗ್ಗೆ ಹೊತ್ತು ಎಳ್ಳೆಣ್ಣೆ ದಾನ ಮಾಡಬೇಕು. ಸಾಯಂಕಾಲದೊತ್ತು ಪ್ರದೋಷ ಪೂಜೆಗಳನ್ನ ಹೋಗಿ ನೋಡ್ಕೊಂಡು ಬರಬೇಕು. ಇದರಿಂದ ನಿಮಗೆ ನೀವು ಅನುಭವಿಸ್ತಾ ಇರೋಂಥ ಕಷ್ಟಗಳು ಕಡಿಮೆ ಆಗುತ್ತೆ. ಮುಖ್ಯವಾಗಿ ಶನಿಕಾಟ ನಡೀತಾ ಇರುವಂಥ ಮಕರ, ಕುಂಭ, ಮೀನ ರಾಶಿಗಳು ಹಾಗೂ ಅರ್ಧಾಷ್ಟಮ ಶನಿ ನಡೀತಾ ಇರೋಂಥ ವೃಶ್ಚಿಕ ರಾಶಿಯವರು, ಆಮೇಲೆ 8ನೇ ಶನಿ ನಡೀತಾ ಇರುವಂಥ ಕಟಕ ರಾಶಿಯವರು, ಸಿಂಹರಾಶಿಯವರು, ಇವರಿಷ್ಟು ಜನ ಈ ಶನಿ ತ್ರಯೋದಶಿ ಆಚರಣೆ ಮಾಡೋದ್ರಿಂದ ನೀವು ಅನುಭವಿಸ್ತಾ ಇರೋಂಥ ಕರ್ಮಗಳು ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಬನ್ನಿ ವೀಕ್ಷಕರೇ, ಈ ವಾರದ ರಾಶಿಯ ಭವಿಷ್ಯ ಬಗ್ಗೆ ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಸದ್ಯಕ್ಕೆ ಗುರುಬಲ ಇದೆ. ಶನಿ ಲಾಭಾಧಿಪತಿಯಾದಂಥ ಶನಿ ಕುಂಭರಾಶಿಯಲ್ಲೇ ಇರೋದ್ರಿಂದ ನಿಮಗೆ ಹಣಕಾಸಿನ ತೊಂದರೆ ಏನೂ ಇರಲ್ಲ. ಆಮೇಲೆ ಲಗ್ನಾಧಿಪತಿಯಾದಂಥ ಅಥವಾ ನಿಮ್ಮ ರಾಶಿಗೆ ಅಧಿಪತಿಯಾದಂಥ ಕುಜ ನಾಲ್ಕನೇ ಮನೆಯಲ್ಲಿ ನೀಚನಾಗಿರೋದ್ರಿಂದ ನಿಮಗೆ ಆಕ್ಸಿಡೆಂಟ್ ಆಗೋಗ್ಬೋದು ಅಥವಾ ತಾಯಿ ಹತ್ರ ಜಗಳ ಆಗ್ಬೋದು. ಇಷ್ಟು ಕೇತು 6ನೇ ಮನೆಯಲ್ಲಿದ್ದರೆ ಇಷ್ಟಕ್ಕೆ ಮುಂಚೆ ಮಾಡಿರುವಂಥ ಸಾಲಗಳನ್ನ ನೀವು ತೀರಿಸ್ಕೊಳ್ಳೋಕ್ಕೆ ಅನುಕೂಲವಾದಂಥ ಸಮಯ, ವಿದ್ಯಾರ್ಥಿಗಳಿಗೂ ಅನುಕೂಲವಾದಂಥ ಸಮಯ. ನಿವಾರಣೆಗಾಗಿ ನೀವು ದುರ್ಗಾದೇವಿಯ ಪೂಜೆ ಮಾಡೋದು ಒಳ್ಳೆಯದು. 12ನೇ ಮನೆಯಲ್ಲಿ ರಾಹು ಇರೋದ್ರಿಂದ ನಿಮಗೆ ಪ್ರಯಾಣಗಳು ಜಾಸ್ತಿ ಇರುತ್ತೆ. ಸುತ್ತಾಟದಿಂದ ದೇಹದ ಬಡಲಿಕೆ ಕಾಣ್ಬೋದು. ನಿವಾರಣೆಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದು, ದುರ್ಗಾದೇವಿಯ ಪ್ರಾರ್ಥನೆ ಮಾಡೋದು ಮರಿಬೇಡಿ. ಎರಡನೇದಾಗಿ ವೃಷಭ ರಾಶಿ. ಸಾಧಾರಣವಾಗಿ ವೃಷಭ ರಾಶಿಯವ್ರಿಗೆ ಸ್ವಲ್ಪ ಲಕ್ಸುರಿಯಸ್ ಲೈಫ್ ಲೀಡ್ ಮಾಡಬೇಕು ಅನ್ನೋಂಥ ಮನಸ್ತತ್ವ ಇರುತ್ತೆ. ಉದಾಹರಣೆಗೆ ಎಷ್ಟು ಬಟ್ಟೆ ತೊಗೊಂಡ್ರೂ ಸಾಲದು, ಅಥವಾ ಒಡವೆ ತೊಗೊಂಡ್ರೂ ಸಾಲದು, ಅಥವಾ ಆಸ್ತಿ ತೊಗೋಬೇಕು, ಈ ಥರ ಅಂತ ಆಸೆಗಳು ಜಾಸ್ತಿ, ತಿರುಗಾಡಬೇಕು ಅನ್ನೋದು. ಇವಾಗ ಗುರು ನಿಮಗೆ ಲಗ್ನದಲ್ಲಿ ಇರೋದ್ರಿಂದ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಯಾವುದು ಬೇಡ, ಒಡವೆ ವಸ್ತ್ರ ಯಾವುದು ಬೇಡ ನಮಗೆ, ನಮ್ಮೊಬ್ಬರನ್ನೇ ಸಪ್ರೇಟಾಗಿ ಬಿಟ್ಬಿಟ್ರೆ ಸಾಕು ಅನ್ನೋಂಥ ಪ್ರೆಷರೈಸ್ ಇರುತ್ತೆ. ನಿಮಗೆ ಕುಟುಂಬದಲ್ಲಿರುವಂಥ ಚಿಂತೆ ಆಗಿರಲಿ, ಯಾವುದಾದ್ರೂ ಒಂದು ಚಿಂತೆ ನಿಮಗೆ ಕಾಡ್ತಾ ಇರುತ್ತೆ.
ಸೊ ಸುಲಭ ಪರಿಹಾರ ಅಂತಂದರೆ ನಿಮ್ಮ ಮನೆ ಹತ್ತಿರ ಇರೋಂಥ ನಾಯಿಗಳಿಗೆ ಆಹಾರ ಹಾಕೋದು ಒಳ್ಳೆಯದು. ಮುಂದೆ ಬರೋ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಎರಡನೇ ಮನೆಯಲ್ಲಿ ಕುಜ ನೀಚನಾಗಿರೋದ್ರಿಂದ ಹಲ್ಲು ಅಥವಾ ಕಣ್ಣಿಗೆ ಸಂಬಂಧಪಟ್ಟಿರೋ ತೊಂದರೆಗಳು ಈ ವಾರದಲ್ಲಿ ನೀವು ನೋಡ್ಬೋದು. ಗುರು 12ನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ತೀರ್ಥಯಾತ್ರೆಗಳು ಮಾಡಿಸುವಂಥ ಸಾಧ್ಯತೆ ಕೂಡ ಇದೆ. ನಿಮ್ಗೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸರಿಯಾಗಿ ಸಿಗ್ದಲೇ ಇರ್ಬೋದು. ಬಿಸ್ನೆಸ್ ಮಾಡೋರು ಸ್ವಲ್ಪ ದಿವಸ ವೆಯ್ಟ್ ಮಾಡಬೇಕಾಗತ್ತೆ, ನಿಮಗೆ ಸರಿಯಾದಂಥ ಸಮಯ ಅಲ್ಲ. ಜೊತೆಗೆ ಲಗ್ನಾಧಿಪತಿ ಕುಜನ ಮನೆಯಲ್ಲಿ ಇರೋದ್ರಿಂದ ನರದೌರ್ಬಲ್ಯತೆ ಕೂಡ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇದೆ. ನೀವು ಇದರ ನಿವಾರಣೆಗಾಗಿ ನಾರಾಯಣ ಮಂತ್ರನ ಜಪ ಮಾಡಬೇಕು. ನಾರಾಯಣ ಮಂತ್ರನ ಸೂರ್ಯ ದಿಕ್ಕಿನಲ್ಲಿ ಕೂತ್ಕೊಂಡು ನಾರಾಯಣ ಮಂತ್ರನ ದಿನಕ್ಕೆ 33 ಬಾರಿ ಜಪ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಮುಂದೆ ಬರೋ ರಾಶಿ ಕಟಕ ರಾಶಿ. ಕಟಕ ರಾಶಿ ಸಾಧಾರಣವಾಗಿ ಜಲತತ್ವಕ್ಕೆ ಸಂಬಂಧಪಟ್ಟಿರೋಂಥ ರಾಶಿ. ಈ ಜಲತತ್ವ ರಾಶಿಯಲ್ಲಿ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರೋಂಥ ಕುಜ ಇರೋದ್ರಿಂದ ಇದು ಇದ್ರ ತತ್ವವನ್ನು ಕಳ್ಕೊಂಡ್ಬಿಡತ್ತೆ. ಅಂದರೆ ನೀವು ಎಷ್ಟು ಪ್ರಶಾಂತವಾಗಿ ಇರಬೇಕು ಅಂದ್ರೂ ನಿಮ್ಮ ಮನಸ್ಸು ನೆಮ್ಮದಿಯಾಗಿರೋಕ್ಕೆ ಸಾಧ್ಯವಿಲ್ಲ. ಯಾವುದೋ ಒಂಥರ ಟೆನ್ಷನ್ ನಿಮಗೆ ಕಾಡ್ತಾ ಇರುತ್ತೆ. ಆಮೇಲೆ ಕುಜ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಮಟ್ಟಿಗೆ ಜಗಳ ಬರ್ಬೋದು. ಆಮೇಲೆ ಗುರುಬಲ ಇದೆ ನಿಮಗೆ, ಹೀಗಾಗಿ ನೀವು ಹಣಕಾಸಿನ ತೊಂದರೆ ಏನು ಈ ವಾರದಲ್ಲಿ ನಿಮಗೆ ಇರಲ್ಲ. ನೀವು ಪರಿಹಾರಕ್ಕಾಗಿ 10ನೇ ತಾರೀಕು ಏಕಾದಶಿ ಆಚರಣೆ ಮತ್ತು 11ನೇ ತಾರೀಕು ಶನಿ ತ್ರಯೋದಶಿ ಆಚರಣೆ ಮಾಡೋದು ಒಳ್ಳೆಯದು. ಮುಂದೆ ಬರುವ ರಾಶಿ ಸಿಂಹರಾಶಿ. ಸಿಂಹರಾಶಿಯವ್ರಿಗೆ 1.5 ವರ್ಷದಿಂದನೂ ಸತತವಾಗಿ ಅನಾರೋಗ್ಯದ ತೊಂದರೆ ಇದ್ದೇ ಇದೆ. ಹೊಟ್ಟೆಗೆ ಸಂಬಂಧಪಟ್ಟಿರೋ ಅಂಥ ಪ್ರಾಬ್ಲಮ್ಸ್ನಿಂದ ನೀವು ಅನುಭವಿಸ್ತಾ ಇದ್ದೀರಾ. ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಏನಾದ್ರೂ ಮಾರಕಾಧಿಪತಿ ದಶೆ ನಡೀತಾ ಇದ್ದರೆ ದುರ್ಗಾ ಸಪ್ತಶತಿಯ ಪಾರಾಯಣ ಮಾಡಬೇಕಾಗಿ ಬರುತ್ತೆ. ವ್ಯಾಪಾರಸ್ಥರು ಸ್ವಲ್ಪ ದಿವಸ ವೆಯ್ಟ್ ಮಾಡಬೇಕಾಗತ್ತೆ, ನಿಮ್ಗೆ ಸರಿಯಾದ ಸಮಯ ಅಲ್ಲ. ನಿವಾರಣೆಗಾಗಿ ನೀವು ದುರ್ಗಾ ಸ್ತೋತ್ರವನ್ನು ಪಠಿಸೋದು, ಗುರುಗಳ ಸೇವೆ ಮಾಡೋದನ್ನು ಮರಿಬೇಡಿ. ಮುಂದೆ ಬರೋ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲೇ ಕೇತು ಸ್ಥಿತವಾಗಿದ್ದಾನೆ. ಕೇತುನ ಎರಡು ಥರ ಪೋರ್ಟ್ಫೋಲಿಯೋಸ್ ಕೊಟ್ಟಿರ್ತಾರೆ. ಮೊದಲನೇದಾಗಿ ಮೋಕ್ಷಕಾರಕ ಅಂತ ಕರೀತಾರೆ. ಹೀಗೆ ಮೋಕ್ಷಕಾರಕನಾದಂಥ ಕೇತು ನಿಮ್ಮ ರಾಶಿಯಲ್ಲಿ ಸ್ಥಿತನಾಗಿರೋದ್ರಿಂದ ನಿಮಗೆ ತೀರ್ಥಯಾತ್ರೆಗಳು ಮಾಡೋದಕ್ಕೊಂದು ಅನುಕೂಲ ಸಿಗುತ್ತೆ, ತೀರ್ಥಯಾತ್ರೆಗಳು ಮಾಡ್ಬೋದು. ಆಮೇಲೆ ಕೇತುನ ಕಾರ್ಮಿಕ್ ಪ್ಲಾನೆಟ್ ಅಂತಲೂ ಕರಿತೀವಿ. ಈ ಕಾರ್ಮಿಕ್ ಪ್ಲಾನೆಟ್ ಆಗಿರೋದ್ರಿಂದ ನಾವು ಮಾಡಿರೋ ಕರ್ಮಗಳಿಗೆ ತಕ್ಕ ಫಲಗಳನ್ನು ಕೊಡ್ತಾನೆ. ಹೀಗಾಗಿ ನಿಮಗೆ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯದ ತೊಂದರೆ, ನಿದ್ದೆ ಬರಲ್ಲ, ಆಮೇಲೆ ಔಷಧಿ ತಗೋಬೇಕಾಗಿ ಬರುತ್ತೆ. ಸ್ವಲ್ಪ ಮಟ್ಟಿಗೆ ದೇಹ ಕಷ್ಟ ಯೋಗ ಇರೋದ್ರಿಂದ ನಿಮಗೆ ಒಂದಲ್ಲ ಒಂದು ಥರ ಅನಾರೋಗ್ಯದಿಂದ ಅನುಭವಿಸ್ತಾ ಇರ್ತೀರ. ಆಮೇಲೆ ಲಗ್ನ ನಿಮ್ಮ ರಾಶಿಗೆ ಅಧಿಪತಿ ಆದಂಥ ಬುಧ ಕುಜನ ಮನೆಯಲ್ಲಿದ್ದಾನೆ. ಬುಧ ಯಾವಾಗಲೂ ಕುಜನ ಮನೆಯಲ್ಲಿದ್ದಾಗ ನರಗಳಿಗೆ ಸಂಬಂಧಪಟ್ಟಂಥ ತೊಂದರೆಗಳನ್ನ ಕೊಡ್ತಾನೆ. ಹೀಗಾಗಿ ನಿಮಗೆ ಬರ್ತಾ ಇರೋ ನೋವನ್ನ ತಡ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿ ಇರ್ದಲೆ ನೀವು ಅವಸ್ಥೆ ಪಡ್ತಾ ಇರ್ತೀರಾ. ಇದರ ನಿವಾರಣೆಗಾಗಿ ಕೇತುಗೆ ಸಂಬಂಧಪಟ್ಟಂಥ ಜಪನ ನೀವು ಮಾಡಬೇಕಾಗತ್ತೆ. ಸೂರ್ಯಾಭಿಮುಖವಾಗಿ ಕುತ್ಕೊಂಡು ಮಾಡಬೇಕು. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಪದ್ಯವನ್ನು ನೀವು 33 ಸಾರಿ ಪ್ರತಿದಿನವೂ ಸೂರ್ಯಾಭಿಮುಖವಾಗಿ ಮಾಡೋದ್ರಿಂದ ನಿಮಗಿರುವಂಥ ಪ್ರಾಬ್ಲಮ್ಸ್ನಿಂದ ಪಾರಾಗಬಹುದು. ಮುಂದೆ ಬರುವ ರಾಶಿ ತುಲಾರಾಶಿ. ತುಲಾರಾಶಿಯವ್ರಿಗೆ 12ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ವೈರಾಗ್ಯ ಬರುವಂಥ ಚಾನ್ಸಸ್ ಇದೆ. ನೀವು ಕೂಡ ತೀರ್ಥಯಾತ್ರೆಗಳಿಗೆ ಹೋಗ್ಬೋದು. ಪಂಚಮದಲ್ಲಿ ನಿಮ್ಮ ರಾಶಿಗೆ ಅಧಿಪತಿವಾದಂಥ ಶುಕ್ರ ಸ್ಥಿತನಾಗಿರೋದ್ರಿಂದ ವಾಹನಗಳು, ಬಟ್ಟೆ, ಆಮೇಲೆ ಬಂಗಾರ ತಗೊಳ್ಳೋಕ್ಕೆ ಅನುಕೂಲವಾದಂಥ ಸಮಯ. ಹಳೆಯದಾಗಿ ನೀವು ಮಾಡಿರುವಂಥ ಸಾಲಗಳಿಂದ ಮುಕ್ತಿ ಪಡಿಬೋದು. ನಿಮಗೆ ಸಮಾಜದಲ್ಲಿ ಒಂದು ಉನ್ನತವಾದಂಥ ಹೆಸರು ಸಿಗ್ಬೋದು. ನಿವಾರಣೆಗಾಗಿ ನೀವು ಗಣಪತಿ ಆರಾಧನೆ ಮಾಡೋದು ಒಳ್ಳೆಯದು. ಮುಂದೆ ಬರುವ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇದೆ. ಹೀಗಾಗಿ ಮದುವೆ ಆಗದಲೇ ಇರೋರಿಗೆ ಮೇ 15ರ ಒಳಗಡೆಗೆ ಮದುವೆ ಆಗುವಂಥ ಸಾಧ್ಯತೆ ಇದೆ. ನಿಮಗೆ ರಾಶಿನಲ್ಲೇ ಬುಧ ಇರೋದ್ರಿಂದ ನಿಮಗೂ ಅಷ್ಟೇ ನರದೌರ್ಬಲ್ಯ ಅಥವಾ ಅನಾವಶ್ಯಕವಾದಂಥ ಟೆನ್ಷನ್ನಿಂದ ನೀವು ಅನುಭವಿಸ್ತಾ ಇರ್ತೀರ. ಅರ್ಧಾಷ್ಟಮ ಶನಿ ಕೂಡ ಇದೆ. ನಿಮ್ಮ ಫ್ಯಾಮ್ಲಿನಲ್ಲಿ ಕೆಲವು ಮಟ್ಟಿಗೆ ಪ್ರಾಬ್ಲಮ್ಸ್ನಿಂದ ನೀವು ಸಫರ್ ಆಗ್ತಾ ಇರ್ತೀರ. ಇದರ ನಿವಾರಣೆಗಾಗಿ ಪ್ರದೋಷ ಪೂಜೆಯನ್ನು ನೋಡೋದು, ಶನಿ ಪ್ರದೋಷ ಆಚರಣೆ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಮುಂದೆ ಬರುವ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲೇ ರವಿ ಸ್ಥಿತನಾಗಿರೋದ್ರಿಂದ ನಿಮಗೆ ಕೋಪ ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ನಿಮ್ಮ ರಾಶಿಗೆ ಅಧಿಪತಿ ಆದಂಥ ಗುರು 6ನೇ ಮನೆಯಲ್ಲಿರೋದ್ರಿಂದ ನೀವು ಮಾಡಿರೋ ಕೆಲಸ ಕಾರ್ಯಗಳಿಗೆ ಮೆಚ್ಚುಗೆ ಸಿಗಲ್ಲ. ಆಮೇಲೆ ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ಪ್ರಾಬ್ಲಮ್ಸ್ನಿಂದ ನೀವು ಸಫರ್ ಆಗ್ಬೋದು. ಉಷ್ಣ ಹೆಚ್ಚಾಗಿ ಮಾಡುವಂಥ ತರಕಾರಿಗಳನ್ನು ಅಥವಾ ಆಹಾರ ಪದಾರ್ಥಗಳ ಸೇವನೆಗಳನ್ನು ಈ ವಾರದಲ್ಲಿ ನೀವು ವರ್ಜಿಸುವುದೇ ಉತ್ತಮ. ನಿವಾರಣೆಗಾಗಿ ಸೂರ್ಯ ನಮಸ್ಕಾರ ಮಾಡುವುದು ಒಳ್ಳೆಯದು. ಮುಂದೆ ಬರುವ ರಾಶಿ ಮಕರ ರಾಶಿ. ಮಕರ ರಾಶಿಯವ್ರಿಗೆ ಈ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಟೆನ್ಷನ್ ಇರುತ್ತೆ. ಯಾಕಂದರೆ ನಿಮಗೆ 7ನೇ ಮನೆಯಲ್ಲಿ ಕುಜ ಇರೋದ್ರಿಂದ ಮನೆಯಲ್ಲಿ ವಾತಾವರಣ, ಗಂಡ ಹೆಂಡತಿ ಮಧ್ಯಕ್ಕೆ ಸ್ವಲ್ಪ ಮಟ್ಟಿಗೆ ಜಗಳಗಳು ಬರುವಂಥ ಸಾಧ್ಯತೆ ಇದೆ. ಮಾತು ಬೆಳ್ಸಕ್ಕೆ ಹೋಗಬೇಡಿ. 2ನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ನಿಮಗೆ ಬೇಕಾಗಿರುವಂಥ ಒಡವೆ, ವಸ್ತ್ರ, ಬಟ್ಟೆಗಳು ಮುಂತಾದನ್ನೆಲ್ಲ ಪರ್ಚೇಸ್ ಮಾಡುವಂಥ ಸಮಯ. ಶನಿಕಾಟದ ಕೊನೆಯ ದಶದಲ್ಲಿದ್ದೀರಾ. ಸ್ವಲ್ಪ ದಿನಗಳಲ್ಲಿ ನಿಮಗಿರುವಂಥ ಶನಿಕಾಟ ಕಡಿಮೆ ಆಗುತ್ತೆ. ಇಷ್ಟು ವಾರಗಳಿಂದ ನೀವು ಪಡ್ತಾ ಇರುವಂಥ ಕಷ್ಟಕ್ಕೆ ಪ್ರತಿಫಲ ಸಿಗುವಂಥ ಸಮಯ. ಶನಿ ಪ್ರದೋಷದ ಆಚರಣೆ ಮಾಡೋದು ಅಥವಾ ಭಿಕ್ಷುಕರಿಗೆ ಬೆಡ್ಶೀಟ್ಗಳನ್ನ, ಥಂಡಿ ಕಾಲ ಆಗಿರೋದ್ರಿಂದ ಅವ್ರಿಗೆ ಬೇಕಾಗಿರುವಂಥ ವಸ್ತುಗಳು, ಅದರಲ್ಲೊಂದು ಬೆಡ್ಶೀಟ್ಗಳನ್ನ ದಾನ ಮಾಡೋದ್ರಿಂದ ನೀವು ಪಡ್ತಾ ಇರೋ ಕಷ್ಟದಿಂದ ನೀವು ಮುಕ್ತರಾಗುವಂಥ ಅವಕಾಶ ಸಿಗುತ್ತೆ. ಮುಂದೆ ಬರೋ ರಾಶಿ ಕುಂಭರಾಶಿ. ಕುಂಭರಾಶಿಯವ್ರಿಗೆ 4 ಕಾಲಿನ ಪ್ರಾಣಿಗಳಿಂದ ಅಪಾಯ. ಅಂದರೆ ನೀವು ಹೊಸ ಜಾಗಕ್ಕೆ ಹೋದಾಗ ಅಲ್ಲಿರುವಂಥ ನಾಯಿ ಕಚ್ಚೋದು ಅಥವಾ ಬೆಕ್ಕುಗಳು ಪರ್ಚೋವಂಥದ್ದು ಅಥವಾ ಹಸು ಎಮ್ಮೆ ಮುಂತಾದವುಗಳನ್ನ ಇರಿಯೋದು, ಈ ಥರವಾದಂಥ ಸಂದರ್ಭಗಳು ಬರಬಹುದು. ಎಚ್ಚರವಾಗಿರಿ. ಶನಿ ಕಾಟ ನಡೀತಾ ಇದೆ. ಸೊ ನೀವು ಆಂಜನೇಯ ಸ್ವಾಮಿ ಗುಡಿಗೆ ಶನಿವಾರದ ದಿವಸ ಹೋಗಿ ಬರೋದು ಒಳ್ಳೆಯದು. ಆಮೇಲೆ ಗುರುಬಲ ಕೂಡ ಇಲ್ಲ. ನೀವು ಗುರುಬಲಕ್ಕಾಗಿ ಮೇ 15ರವರೆಗೂ ಕಾಯಬೇಕಾಗತ್ತೆ. ಗೌರ್ಮೆಂಟ್ ಕಡೆಯಿಂದ ಆಗಬೇಕಾಗಿರೋಂಥ ಕೆಲಸಗಳು ನಿಮಗೆ ನಿಧಾನ ಆಗಿ ನಿಮ್ಮದೇ ದುಡ್ಡು ನಿಮ್ಮ ಕೈ ಸೇರೋಕ್ಕೆ ನೀವು ತುಂಬ ಕಷ್ಟಪಡಬೇಕಾಗತ್ತೆ. ನಿವಾರಣೆಗಾಗಿ ಆಂಜನೇಯ ಸ್ವಾಮಿಯ ದರ್ಶನ ಶನಿವಾರ ದಿವಸ ಮಾಡೋದು ಅಥವಾ ಶನಿ ಪ್ರದೋಷದ ಆಚರಣೆ ಮಾಡೋದು ನಿಮಗೆ ಫಲಕಾರಿ ಆಗುತ್ತೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲೇ ರಾಹು ಸ್ಥಿತನಾಗಿರೋದ್ರಿಂದ ನಿಮಗೆ ಜನಗಳ ದೃಷ್ಟಿ ತಗೊಳ್ಳೋಂಥ ಸಾಧ್ಯತೆ ಇದೆ. ಹೀಗಾಗಿ ನಿಮ್ಮ ಸಂಪಾದನೆ, ನಿಮ್ಮ ಆದಾಯ ವ್ಯಯಗಳ ವಿಚಾರಗಳನ್ನ ಯಾರ ಹತ್ರನೂ ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ. ಬುಧ 9ನೇ ಮನೆಯಲ್ಲಿ ಇರೋದ್ರಿಂದ ತಂದೆ ಕಡೆಯಿಂದ ಲಾಭ ಇದೆ. ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರದಿಂದ ಇರಿ. ನಿಮಗೆ ಬರುವಂಥ ಕಷ್ಟಗಳಿಂದ ಪಾರಾಗಕ್ಕೆ ನೀವು 3 ಅಮಾವಾಸ್ಯೆಗಳು ನರಸಿಂಹಸ್ವಾಮಿಯ ಗುಡಿಗೆ ಹೋಗಿ, ಅಲ್ಲಿ ಗುಡಿಗೆ ಹೋಗ್ತಾ ಇರಬೇಕಾದ್ರೆ 8 ರೂಪಾಯಿನ ಒಂದೇ ಭಿಕ್ಷದವನಿಗೆ ದಾನ ಮಾಡಬೇಕು. ಈ ಥರ ಮಾಡೋದ್ರಿಂದ ನಿಮಗೆ ಶನಿ ಕಾಟದಿಂದ ಬರುವಂಥ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಾರ ಭೇಟಿ ಆಗೋಣ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.